ಕನ್ಯಾ ಪ್ರೌಢಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಗುರುವಂದನಾ ಕಾರ್ಯಕ್ರಮ. ಕಲಬುರಗಿ ನಗರದ ವಿದ್ಯಾನಗರ ಪ್ರಿಯದರ್ಶಿನಿ ಕನ್ಯಾ ಪ್ರೌಢಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಗುರುವಂದನಾ ಕಾರ್ಯಕ್ರಮವನ್ನ ಉಷಾ ಪಟವರಿ ಅವರು ಉದ್ಘಾಟಿಸಿದರು. ಗುರುವಂದನೆ ಮುದ್ದು ಮಕ್ಕಳಿಂದ ಮಾಡಿಸಲಾಯಿತು. ಸರಸ್ವತಿ ಭಾವಚಿತ್ರಕ್ಕೆ ಹಿರಿಯ ಶಿಕ್ಷಕರಿಂದ ಪೂಜೆ ಮಾಡಲಾಯಿತು. ಮುಖ್ಯ ಅತಿಥಿಗಳಾದ ಪದ್ಮಾ ಬಿ ಶ್ರೀನಿವಾಸ್, ಅತಿಥಿ ಶಾಂತಪ್ಪ ಕಟ್ಟಿಮನಿ, ಹಿರಿಯ ಶಿಕ್ಷಕರಾದ ಗಿರಿಜಾ ನಿಡಗುಂದಿ, ಕೋಮಲಾ, ಶಶಿಕಲಾ ಪಾಟೀಲ್, ಅಣ್ಣಪ್ಪ ಸುಂದರ್ಕರ್, ಸಿಂಧುಮತಿ ಭೋಸ್ಲೆ, ಮುಖ್ಯ ಪ್ರಾಧ್ಯಾಪಕರಾದ ಚಂದ್ರಶೇಖರ್ ಪೊಳಪಲ್ಲಿ ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಉಸ್ತುವಾರಿ ಸುಪ್ರಿಯಾ ರಮೇಶ್ ರಾಠೋಡ್ ಮತ್ತು ಅಶ್ವಿನಿ ಚವ್ಹಾಣ್ ಅವರು ವಹಿಸಿಕೊಂಡರು. ಎಲ್ಲ ಹಳೆಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಉದ್ಯೋಗದ ಕುರಿತು ಹೇಳಿದರು. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಕಲಬುರಗಿ.
ಅನಿಸಿಕೆಯನ್ನ ಹೇಳಿದ್ದಕ್ಕೆ ಧನ್ಯವಾದಗಳು. ಆ್ಯಕ್ಚುಲಿ ನನ್ನ ಹೆಸರು ಅಶ್ವಿನಿ ಚವ್ಹಾಣ್ ಅಂತ. ನಾ ಸುಪ್ರಿಯಾ ಅವ್ರ ಅಕ್ಕ. ಆ್ಯಕ್ಚುಲಿ ನಂದು ಇಲ್ಲಿ PUC ಆಗಿದೆ. ನಾನು ಹೈಸ್ಕೂಲ್ ಸ್ಟೂಡೆಂಟ್ ಅಲ್ಲ. ನಾನು ಪದ್ಮಾ ಮೇಡಮ್ ಅವ್ರ ಕೈಯಲ್ಲಿ ಕಲ್ತೀನಿ. ಸೊ ಆದ್ರೂ ನಾನು ಮೇಲ್ ಕಲ್ತ್ರೂ ಕೆಳಗಿಂದು ಬೌಂಡ್ ಬಿಟ್ಟಿಲ್ಲ. ಯಾಕಂದರೆ ತೆಳಗೆ ಹಿಡಿಬೇಕು ಯಾವಾಗ್ಲೂ. ತೆಳಗೆ ಹಿಡಿದ್ರೆ ಆಟೋಮೆಟಿಕ್ ಮ್ಯಾಲೆ ಬೆಳಿತೀವಿ. ಅದು ನನ್ನ ಗುರಿ. ನಂದೇ ಒಂದು
ಎಲ್ಲರಿಗೂ ಮತ್ತೊಮ್ಮೆ ಮಧ್ಯಾಹ್ನದ ನಮಸ್ಕಾರಗಳು. ನಾವು ಈ ಶಾಲೆಯ 2001 ಮತ್ತು ಎರಡನೇ ಬ್ಯಾಚ್, ಅಂದರೆ 22 ವರ್ಷ ಆಯಿತು ಈ ಶಾಲೆಯಲ್ಲಿ ನಾವು ಕಲಿತು. ನಾನು ಈಗ ಗೌರ್ಮೆಂಟ್ ಟೀಚರ್ ಆಗಿ ಚಿಂಚೋಳಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. 15 ವರ್ಷ ಆಯಿತು ನಾನು ವರ್ಕ್ ಮಾಡ್ತಾ ಇದ್ದು. ನಾವಿಲ್ಲಿ ನಿಂತಿದ್ದೀವಿ ಅಂತಂದರೆ ನಮ್ಮ ಎಲ್ಲ ಶಿಕ್ಷಕರು ಕಾರಣ. ನಾವು ಈಗೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಅದೇ ಕುಂತು ಮಾತಾಡ್ತಾ ಇದ್ವಿ, ಒಂದೊಂದು ಎಕ್ಸ್ಪೀರಿಯೆನ್ಸು ಹಂಚ್ಕೋತಿದ್ವಿ. ಒಂದು ಏನೇ ಸಣ್ಣ, ನಾವು ಈಗಿನ ಕಾಲದಾಗ ಮಕ್ಳಿಗೆ ಪನಿಷ್ಮೆಂಟ್ ಕೊಡೋದು ತಪ್ಪನ್ನಿಸ್ತದ, ಬಟ್ ಅವ್ರು ಸಣ್ಣ ಒಂದು ಪನಿಷ್ಮೆಂಟ್ ಕೊಟ್ಟರು ಇನ್ನೂ ನೆನೆಸ್ಕೋತೀವಿ ನಾವು. ಬಟ್ ಆಗಿನ ತಪ್ಪನ್ನ ನಾವು ತಿದ್ಕೊಂಡು ಈಗ ಇಲ್ಲಿ ಬಂದು ನಿಂತೀವಿ. ಈಗಿನ ಮಕ್ಕಳು ಅದನ್ನ ನೀವು ತಪ್ಪಾಗಿ ಭಾವಿಸದೆ ಅದು ಹೇಳಿದ್ದನ್ನ ಕಲಿತು ನೀವು ಮುಂದೆ ಒಂದು ಒಬ್ಬ ಒಳ್ಳೆಯ ವ್ಯಕ್ತಿ ಹಾಗೂ ವ್ಯಕ್ತಿತ್ವವನ್ನು ಬೆಳೆಸ್ಕೋಬೇಕಂತ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ICICI ಬ್ಯಾಂಕಲ್ಲಿ ಡೆಪ್ಯೂಟಿ ಬ್ರಾಂಚ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ICICI ಬ್ಯಾಂಕಲ್ಲಿ ಡೆಪ್ಯೂಟಿ ಬ್ರಾಂಚ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು 2014 ಬ್ಯಾಚಲ್ಲಿ, ಸಾರಿ, 2009 ಬ್ಯಾಚಲ್ಲಿ ಇಲ್ಲಿ 10th ಓದಿದ್ದೆ. ಅದಾದಮೇಲೆ ಹಾಗೆ ಡಿಗ್ರಿ ಅದೆಲ್ಲ ಮುಗಿಸ್ಕೊಂಡು ಎಕ್ಸಾಮ್ ಕೊಟ್ಟಿದ್ದೆ. ಎಕ್ಸಾಮ್ ಪಾಸ್ ಆದಮೇಲೆ ವರ್ಕಲ್ಲಿ ಹತ್ಕೊಂಡಿದ್ದೆ. Thank you. ICICI Bank, Akkalkot sir.
So next.
Teacher ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ನನ್ನ ಹೆಸರು ಹರ್ಷವೇಣಿ. ನಂದು 2007 ಬ್ಯಾಚ್. ಸೊ ನಾನು MTech ಮುಗಿಸಿದ್ದೀನಿ VLSI and embedded ಸಿಸ್ಟಮಲ್ಲಿ. So currently ನಾನು AMD ಕಂಪ್ನಿಯಲ್ಲಿ ಮೆಂಬರ್ ಆಫ್ ಟೆಕ್ನಿಕಲ್ ಸ್ಟಾಫ್ ಅಂತ ಕೆಲಸ ಮಾಡ್ತಿದ್ದೀನಿ. ಸೊ ನಾನು ಸ್ಕೂಲಲ್ಲಿ ಓದಬೇಕಾದ್ರೆ ಅಷ್ಟೊಂದು ಗೊತ್ತಿರಲಿಲ್ಲ ಏನು, ಬಟ್ ಮ್ಯಾಕ್ಸಿಮಮ್ ಏನೇ ನಾಲೆಜ್ ಇದ್ರೂ ಸ್ಕೂಲಿಂದನೇ ಪಡ್ಕೊಂಡಿರೋದು. ಟೀಚರ್ಸ್ಗಳ ಸಪೋರ್ಟು ಮತ್ತು ಗೇಮ್ಸಲ್ಲಿ, ಎಜುಕೇಷನಲ್ಲಿ ಎಲ್ಲರೂ, ನಮ್ಮ ತಂಗಿ, ನಾವು ಎಲ್ಲರೂ ಇಲ್ಲೇ ಕಲ್ತಿರೋದು. ಸೊ ಈ ಸ್ಕೂಲಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಪಡ್ಕೊಂಡಿದ್ದೀವಿ ನಾವು. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you teacher, thank you.
ಎಲ್ಲ ನನ್ನ ಶಿಕ್ಷಕರಿಗೂ ನಮಸ್ಕಾರ. ನಾನು ಅಂಬಿಕಾ. ನಾನು ಇಲ್ಲಿ 2010 ಮತ್ತು 11ನೇ ಬ್ಯಾಚಲ್ಲಿ ಪಾಸ್ಔಟ್ ಆಗಿರೋದು. ಅದಾದಮೇಲೆ ಡಿಪ್ಲೊಮಾ ಮುಗಿಸ್ಬಿಟ್ಟು ಇವಾಗ ಬ್ಯಾಂಗ್ಳೂರಲ್ಲಿ ಸೈಟ್ ಕೇರ್ ಹಾಸ್ಪಿಟಲ್ಸಲ್ಲಿ IT ಡಿಪಾರ್ಟ್ಮೆಂಟಲ್ಲಿ ಅಸೋಸಿಯೇಟ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದೀನಿ.
ವಿದ್ಯಾನಗರ್ ಕಲಬುರಗಿ ಪ್ರಿಯದರ್ಶಿನಿ ಕನ್ಯಾ ಪ್ರೌಢಶಾಲೆ ವಿದ್ಯಾನಗರ್ ಕಲಬುರಗಿಯಲ್ಲಿ ಇಂದು ದಿನಾಂಕ 25/10/2025ರಂದು ಹಳೆಯ ವಿದ್ಯಾರ್ಥಿನಿಯರ ಒಂದು ಸಂಘದ ವತಿಯಿಂದ ನಮ್ಮ ಶಾಲೆಯಲ್ಲಿ ಎಲ್ಲ ಹಿರಿಯ ಶಿಕ್ಷಕರನ್ನು ಆಹ್ವಾನಿಸಿ ಗುರುವಂದನಾ ಕಾರ್ಯಕ್ರಮವನ್ನು ಎಲ್ಲ ಹಳೆಯ ವಿದ್ಯಾರ್ಥಿನಿಯರು ಅತಿ ಅಚ್ಚುಕಟ್ಟಾಗಿ ಏರ್ಪಡಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರೂ ಇಲ್ಲಿ ನಮ್ಮ ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಒಂದು ಆಶಯದಂತೆ ಎಲ್ಲ ಬಡ ವಿದ್ಯಾರ್ಥಿನಿಯರಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನುವಂಥ ಅವರ ಆಶಯ ಮೇರೆಗೆ ನಾವು ಸಹ ಇಲ್ಲಿ ನಮ್ಮ ಕೈಲಾದಷ್ಟು ನಾವು ಮಕ್ಕಳ ಒಂದು ಅಭಿವೃದ್ಧಿಗಾಗಿ ಬಹಳಷ್ಟು ಶ್ರಮ ಪಡ್ತಾ ಇದ್ದೀವಿ. ಆ ಒಂದು ಶ್ರಮದ ಫಲನೇ ಇವತ್ತು ಇಂದು ಹಲವಾರು ರಾಜ್ಯಗಳಲ್ಲಿ ಮತ್ತು ಬೇರೆ ಬೇರೆ ದೇಶ ವಿದೇಶಗಳಲ್ಲಿಯೂ ಸಹ ಉನ್ನತವಾದಂಥ ಹುದ್ದೆಯನ್ನು ಅಲಂಕರಿಸಿ ಅವರು ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ ಅಂತ ನಾನು ಅತಿ ಹೆಮ್ಮೆಯಿಂದ ವ್ಯಕ್ತಪಡಿಸ್ತಾ ಇದ್ದೀನಿ. ಅದೇ ನಮ್ಮ ನೆರೆ ರಾಷ್ಟ್ರ ಆದಂಥ ರಾಜ್ಯ ಆದಂಥ ಮಹಾರಾಷ್ಟ್ರದಲ್ಲಿದ್ದಂಥ ಶ್ರೀಮತಿ ಸುಪ್ರಿಯಾ ರಮೇಶ್ ರಾಠೋಡ್ ಮತ್ತು ಅಶ್ವಿನಿ ಕುಮಾರ್ ಸಿಂಗ್ ಇವರು ಸಹ ನಮ್ಮ ಒಂದು ಸಹಭಾಗಿತ್ವದಲ್ಲಿ ಅವರೂ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮಗೆ ಭಾಳಷ್ಟು ಸಹಕಾರವನ್ನು ಕೋರಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳನ್ನು ನಾನು ಕೋರುತ್ತೇನೆ. ಹಾಗೂ ಎಲ್ಲ ಹಳೆಯ ವಿದ್ಯಾರ್ಥಿನಿಯರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಶ್ರೀಮತಿ ಸಿಂಧುಮತಿ ಆರ್ ಭೋಸ್ಲೆ, ಸಹ ಶಿಕ್ಷಕಿ, ಪ್ರಿಯದರ್ಶಿನಿ ಕನ್ಯಾ ಪ್ರೌಢಶಾಲೆ, ವಿದ್ಯಾನಗರ್, ಕಲಬುರಗಿ.
ಕರ್ನಾಟಕ ಪೀಪಲ್ಸ್ ಶಿಕ್ಷಣ ಸಂಸ್ಥೆ ಕಲಬುರಗಿ, ಪ್ರಿಯದರ್ಶಿನಿ ಕನ್ಯಾ ಪ್ರೌಢಶಾಲೆ ವಿದ್ಯಾನಗರ ಕಲಬುರಗಿಯಲ್ಲಿ ಹಳೆ ವಿದ್ಯಾರ್ಥಿನಿಯರ ಒಂದು ಸಂಘದ ವತಿಯಿಂದ ಇಂದು ದಿನಾಂಕ 25/10/2025ರಂದು ಹಳೆ ವಿದ್ಯಾರ್ಥಿನಿಯರ ಸಂಘದ ವತಿಯಿಂದ ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಹಳೆ ವಿದ್ಯಾರ್ಥಿನಿಯರು ಬೇರೆ ಬೇರೆ ರಾಜ್ಯ ಜಿಲ್ಲೆಗಳಲ್ಲಿ ಇರುವಂಥ ಶಿಕ್ಷಣ ಹೊಂದಿ ಅನೇಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವಂಥ ಎಲ್ಲ ವಿದ್ಯಾರ್ಥಿನಿಯರು ಬಂದು ಗುರುವಂದನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅವರ ಒಂದು ಅನಿಸಿಕೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ಇದು ಒಂದು ಸಂಘದ ಒಂದು ಬೈಲಾಸ್ ಪ್ರಕಾರ ಸಂಘವನ್ನು ರಿಜಿಸ್ಟರ್ಡ್ ಮಾಡೋದು ಮತ್ತು ಇನ್ನಿತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದು ಮತ್ತು ಬಡ ಮತ್ತು ಹಿಂದುಳಿದ ವರ್ಗಗಳ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಆರ್ಥಿಕ ಒಂದು ಹಿತದೃಷ್ಟಿಯಿಂದ ಸಹಾಯಧನ ಸಹಾಯ ಮಾಡುವುದು, ಹೀಗೆ ಅನೇಕ ವಿಷಯಗಳನ್ನು ಚರ್ಚಿಸಲಾಯಿತು. ಈ ವಿಷಯದಲ್ಲಿ ನಮ್ಮ ಎಲ್ಲ ಹಳೆಯ ಶಿಕ್ಷಕರು ಮತ್ತು ಶಿಕ್ಷಕಿಯರು ಭಾಗವಹಿಸಿ ಅದಕ್ಕೆ ಎಲ್ಲರೂ ಸಹಮತನೂ ಸಹ ವ್ಯಕ್ತಪಡಿಸಿದರು.
ತಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಪೊಲಪಳ್ಳಿ, ಮುಖ್ಯ ಗುರುಗಳು, ಪ್ರಿಯದರ್ಶಿನಿ ಕನ್ಯಾ ಪ್ರೌಢಶಾಲೆ, ವಿದ್ಯಾನಗರ್, ಕಲಬುರಗಿ.